ನಮಸ್ಕಾರ ವೀಕ್ಷಕರೇ, ಕೇಂದ್ರ ಸರ್ಕಾರದಿಂದ ಪರೀಕ್ಷಾ ಸುಧಾರಣೆಯಲ್ಲಿ ಪಾರದರ್ಶಕ ಕ್ರಮ ಈ ವಿಚಾರದ ಬಗ್ಗೆ ಚರ್ಚೆಗೆ ನಿಮಗೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ದೇಶಾದ್ಯಂತ ಕೆಲವು ಗೊಂದಲಗಳು ನಿರ್ಮಾಣ ಆಗಿರೋ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಪರೀಕ್ಷಾ ಪದ್ಧತಿಯಲ್ಲಿ ಮಹತ್ವದ ಸುಧಾರಣೆ, ಬದಲಾವಣೆ ಮತ್ತು ಪಾರದರ್ಶಕ ಕ್ರಮಗಳಿಗೆ ಸಾಕಷ್ಟು ರೀತಿಯಲ್ಲಿ ಒಂದು ಕ್ರಮಗಳನ್ನು ಕೈಗೊಳ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇಂತಹ ಮಹತ್ವದ ವಿಚಾರದ ಬಗ್ಗೆ ನಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ರಾಜ್ಯ ಬಿಜೆಪಿಯ ಮುಖ್ಯ ವಕ್ತಾರರಾದಂತಹ ಅಶ್ವಥ್ ನಾರಾಯಣ ಗೌಡ ಅವರು. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ.
ಸರ್ ನಮಸ್ಕಾರ, ಬಹಳ ಸಂತೋಷ.
ಸರ್, ಒಂದು ಒಂದು ರೀತಿ ವಿದ್ಯಾರ್ಥಿ ಸಮುದಾಯದಲ್ಲಿ ಒಂದು ರೀತಿ ಜನರಲ್ಲಿ ಗೊಂದಲ ಅಂದರೆ ಯಾವ್ದಾದ್ರು ಒಂದು ವಿಚಾರ ಬಂದಾಗ ನಾನಾ ರೀತಿಯ ಚರ್ಚೆಗಳು, ನಾನಾ ರೀತಿಯ ವ್ಯಾಖ್ಯಾನಗಳು ಆಗುವಂಥದ್ದನ್ನು ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತೇವೆ. ನೂರ ನಲ್ವತ್ತು ಕೋಟಿ ಜನ, ನೂರ ನಲ್ವತ್ತು ಕೋಟಿ ಅಭಿಪ್ರಾಯ.
ಅಭಿಪ್ರಾಯ
ಹೌದು, ಒಂದು ವ್ಯವಸ್ಥೆ ಅಂತ ಅಂದಮೇಲೆ ಒಂದು ಸಾಕಷ್ಟು ರೀತಿಯಲ್ಲಿ ಒಂದು ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ. ಈ ಒಂದು ಪಾರದರ್ಶಕ ಒಂದು ವ್ಯವಸ್ಥೆ ಬಗ್ಗೆ, ಪರೀಕ್ಷಾ ಪದ್ಧತಿಯಲ್ಲಿ ಪಾರದರ್ಶಕ ಪದ್ಧತಿ ಬಗ್ಗೆ, ಪಾರದರ್ಶಕ ವ್ಯವಸ್ಥೆಯನ್ನು ಮತ್ತಷ್ಟು ಸುಸ್ಥಿರಗೊಳಿಸುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೈಗೊಂಡಿರುವಂಥ ಕ್ರಮಗಳ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ಈಗ ಒಂದು ಮೊದಲನೇದಾಗಿ ಬೆಂಗಳೂರು ದೂರದರ್ಶನ ಇಂಥ ವಿಚಾರದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ವಿಷಯವನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ತುಂಬ ಸೂಕ್ತ. ಯಾಕೆಂದರೆ ದೇಶಾದ್ಯಂತ ವಿದ್ಯಾರ್ಥಿ ಸಮುದಾಯದಲ್ಲಿ ಒಂದು ಗೊಂದಲ ಪ್ರಾರಂಭ ಆಗಿದೆ, ವಿಶೇಷವಾಗಿ ನೀಟ್ ಎಕ್ಸಾಮಿನೇಷನ್ಸ್ ಬಗ್ಗೆ ಮತ್ತು ಕೇಂದ್ರ ಸರ್ಕಾರ ಏನು ಕ್ರಮ ತೆಗೆದು ತೆಗೆದುಕೊಳ್ಳುತ್ತೆ, ತೆಗೆದುಕೋಬೋದು ಅನ್ನುವಂಥದ್ರ ಬಗ್ಗೆ ಒಂದು ಗೊಂದಲ ಇದೆ. ಆ ವಿಚಾರದ ಬಗ್ಗೆ ಇವತ್ತು ದೂರದರ್ಶನ ತಗೊಂಡಿರ್ತಕ್ಕಂಥದ್ದು ತುಂಬ ಒಳ್ಳೆಯದು. ನಾನು ಅದನ್ನು ಸ್ವಾಗತವನ್ನು ಮಾಡ್ತೀನಿ. ಈಗಾಗಲೇ ಮೊನ್ನೆ ನಾಲ್ಕನೇ ತಾರೀಕು ರಿಸಲ್ಟ್ ಬಂದ ನಂತರ ಮತ್ತು ಈ ಪೂರ್ವದಲ್ಲಿ ಎಕ್ಸಾಮ್ ನಡೆದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಗೊಂದಲಗಳು ಮತ್ತು ಪರೀಕ್ಷಾ ಪದ್ಧತಿನಲ್ಲಿ ಆಗಿರ್ತಕ್ಕಂಥ ಕೆಲವು ಅವ್ಯವಹಾರಗಳ ಬಗ್ಗೆ ಈ ದೇಶದ ಗಮನ ಸೆಳೆದಿದೆ.
ಹ್ಮ್
ಇಂಥ ಸಂದರ್ಭದಲ್ಲಿ ಇವತ್ತು ಈಗಾಗಲೇ ಇದ್ರ ಬಗ್ಗೆ ಈಗಾಗಿರ್ತಕ್ಕಂಥ ಗೊಂದಲದ ಬಗ್ಗೆ, ಈ ನೀಟ್ ಎಕ್ಸಾಮ್ನಲ್ಲಿ ಆಗಿರ್ತಕ್ಕಂಥ ಲ್ಯಾಪ್ಸಸ್ ಬಗ್ಗೆ ಕೇಂದ್ರ ಸರ್ಕಾರ ವಿಶೇಷವಾಗಿ ಮಾನವ ಸಂಪನ್ಮೂಲ ಅಭಿವೃದ್ಧಿ ಇಲಾಖೆ ಈ ವಿಚಾರವನ್ನು ಸಿ ಬಿ ಐಗೆ ಇದನ್ನು ಕೊಟ್ಟಿದೆ.
ಹ್ಮ್ ಕೊಟ್ಟಿದೆ. ಹ್ಮ್
ಮತ್ತು ಇದ್ರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟಂಥವ್ರನ್ನ ಈಗ ಆಲ್ರೆಡಿ ಕೆಲವ್ರನ್ನ ಬಂಧಿಸಿದೆ.
ಹ್ಮ್
ಬಂಧಿಸಿ ಇದರಲ್ಲಿ ಕೆಲವು ಗ್ಯಾಂಗ್ಗಳು ಇದರಲ್ಲಿ ಉದ್ದೇಶಪೂರ್ವಕವಾಗಿ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಒಂದು ಗೊಂದಲವನ್ನು ಸೃಷ್ಟಿ ಮಾಡಲಿಕ್ಕೆ, ಕೇಂದ್ರ ಸರ್ಕಾರಕ್ಕೆ ಕೆಟ್ಟ ಹೆಸರನ್ನು ತರಲಿಕ್ಕೆ ಈ ಥರದ್ದು ಆಗುತ್ತೆ ಅನ್ನೋಂಥದ್ದು ಗೊತ್ತಿತ್ತು. ಫೆಬ್ರವರಿನಲ್ಲಿ ಮಾನ್ಯ ನರೇಂದ್ರ ಮೋದಿಯವರು ಈಗಾಗಲೇ ಅವರ ಎರಡನೇ ಅವಧಿಯ ಕೊನೆಯ ಸಂದರ್ಭದಲ್ಲಿ ಇದಕ್ಕೊಂದು ಕಾಪಿಂಗ್ ಆಕ್ಟ್ ಅಂತೇಳಿ ಒಂದು ಬಿಲ್ಲನ್ನು ತೆಗೆದುಕೊಂಡ್ಬಂದ್ರು.
ಆಕ್ಟ್ ಹ್ಮ್
ಬಿಲ್ಲನ್ನು ತೆಗೆದುಕೊಂಡ್ಬಂದು ರಾಷ್ಟ್ರಪತಿಗಳು ಇದಕ್ಕೆ ಮನ್ನಣೆ ಸಹ ಶಿಫಾರನ್ನು ಸಹ ಮಾಡಿದ್ದಾರೆ. ಆದರೂ ಸಹ ಇವತ್ತು ಇದು ಒಂದು ಪರೀಕ್ಷಾ ಪದ್ಧತಿಯಲ್ಲಿ ಕೆಲವೊಂದು ವ್ಯತ್ಯಾಸ ಆಗಿದೆ. ವ್ಯತ್ಯಾಸ ಆಗಿರುವಂಥ ಸಂದರ್ಭದಲ್ಲಿ ಈಗಾಗಲೇ ಇದನ್ನು ರಾಜಕೀಯವಾಗಿ ಕೆಲವರು ತೆಗೆದುಕೊಂಡಿದ್ದಾರೆ. ಆದರೆ ಇದು ಒಳ್ಳೆಯದಲ್ಲ.
ಹ್ಮ್ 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 ಹ್ಮ್
ಇದು ವಿದ್ಯಾರ್ಥಿ ಸಮುದಾಯದಲ್ಲಿ ಇಂಥ ವಿಚಾರಗಳನ್ನು ರಾಜಕೀಯವಾಗಿ ಚರ್ಚೆ ಮಾಡುವಂಥದ್ದಲ್ಲ, ತೆಗೆದುಕೊಂಡು ಹೋಗುವಂಥದ್ದಲ್ಲ. ಇದಕ್ಕೆ ಸುಧಾರಣೆಗಳು ಏನಾಗಬೇಕು ಅನ್ನುವಂಥದ್ದು ಹೇಳಬೇಕಾಯಿತು. ಆ ನಿಟ್ಟಿನಲ್ಲಿ ಈಗಾಗಲೇ ಏನು ತೌಸಂಡ್ ಫೈವ್ ಹಂಡ್ರೆಡ್ ಮೆಂಬರ್ಸ್ಗೆ ಅದು ಎಕ್ಸ್ಗ್ರೇಷಿಯಾ ಮಾರ್ಕ್ಸ್ ಕೊಟ್ಟಿರುವಂಥದ್ರ ಬಗ್ಗೆ ಅದು ಸರಿ ಇಲ್ಲ ಅಂತೇಳಿ ಅವ್ರದ್ದು ಇದನ್ನು ಕ್ಯಾನ್ಸಲ್ ಮಾಡಿ ಇವತ್ತು ರೀ ಎಕ್ಸಾಮ್ಗೆ ಇವತ್ತು ಆದೇಶ ಮಾಡಿದ್ದು, ಇವತ್ತು ರೀ ಎಕ್ಸಾಮ್ ಆಗಿದೆ.
ಹ್ಮ್ ಆಗಿದೆ. ಹ್ಮ್
ಮತ್ತು ಈ ವಿಚಾರ ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಕೆಲವರು ತೆಗೆದುಕೊಂಡು ಹೋಗಿರೋದು, ಯಾವುದೇ ಕಾರಣಕ್ಕೂ ಆಗಿರ್ತಕ್ಕಂಥ ಎಕ್ಸಾಮನ್ನು ನಾವು ರದ್ದು ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನತಕ್ಕಂಥದ್ದು ಒಂದು ಮಾತನ್ನು ಸುಪ್ರೀಂ ಕೋರ್ಟ್ ಕ್ಲಿಯರ್.
ಹ್ಮ್
ಇಲ್ಲಾಂದ್ರೆ ಏನಾಗುತ್ತೆ, ಇಪ್ಪತ್ತು ಇಪ್ಪತ್ತೈದು ಲಕ್ಷ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಪಾಪ ಕಷ್ಟಪಟ್ಟು ಓದಿರ್ತ ಓದಿರೋಂಥ ವಿದ್ಯಾರ್ಥಿಗಳು ಒಂದು ರೀತಿ ಕನ್ಫ್ಯೂಷನ್ ಆಗುತ್ತೆ. ಈ ದೃಷ್ಟಿಯಿಂದ ಸುಧಾರಣೆ ತರಲಿಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಇದಕ್ಕೊಂದು ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿ ಹಲವಾರು ಅದು ಕ್ವಶನ್ ಪೇಪರ್ ಪ್ರಿಪ್ರೇಷನಿಂದ ಹಿಡ್ಕೊಂಡು ಎಕ್ಸಾಮನ್ನು ಕಂಡಕ್ಟ್ ಮಾಡೋದ್ರಿಂದ ಹಿಡ್ಕೊಂಡು ಮತ್ತು ಅದನ್ನು ಸ್ಟ್ಯಾಂಡರ್ಡ್ ಆಪರೇಷನ್ಸ್ ಬಗ್ಗೆ ಯಾವ ರೀತಿ ಮಾಡಬೇಕು, ಪ್ರಿಪ ಕ್ವಶನ್ ಪೇಪರ್ ಯಾವ ರೀತಿ ಪ್ರಿಪ್ರೇಷನ್ಸ್ ಮಾಡಬೇಕು, ಎಕ್ಸಾಮ್ ಯಾವ ರೀತಿ ಮಾಡಬೇಕು ಅನ್ನೋಂಥದ್ರ ಬಗ್ಗೆ ತುಂಬ ಉತ್ತಮವಾಗಿ ಇದಕ್ಕೊಂದು ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿ ಪಾರದರ್ಶಕತೆಯಲ್ಲೇ ಮಾಡೋ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ತುಂಬ ಉತ್ತಮವಾದಂಥ ಕ್ರಮಗಳನ್ನು ತೆಗೆದುಕೊಂಡಿದೆ.
ಹ್ಮ್ ಹ್ಮ್ ಸರ್, ಇಲ್ಲಿ ಒಂದು ನಾವು ನೋಡುವಂಥದ್ದು, ಇಷ್ಟು ದಿವಸ ಬಹಳ ನೀಟಾಗಿ ಅಂದರೆ ಒಂದು ಸುವ್ಯವಸ್ಥಿತವಾಗಿದ್ದಂಥ ಒಂದು ವ್ಯವಸ್ಥೆಯ ಬಗ್ಗೆ ಒಂದು ರೀತಿ ಎಲ್ಲೋ ಹಾದಿ ತಪ್ಪಿಸುವಂಥದ್ದು, ದಾರಿ ತಪ್ಪಿಸುವಂಥದ್ದು, ವಿದ್ಯಾರ್ಥಿ ಸಮುದಾಯದಲ್ಲಿ ಗಲಿಬಿಲಿ ಉಂಟು ಮಾಡುವಂಥದ್ದು, ಗೊಂದಲ ಉಂಟು ಮಾಡುವಂಥದ್ದು, ಇದೊಂದು ರೀತಿ ಒಂದು ಇಡೀ ವ್ಯವಸ್ಥೆ ಬಗ್ಗೆನೇ ಒಂದು ಒಂದು ವಿಶ್ವಾಸಾರ್ಹತೆ ಒಂದು ಕಳ್ಕೊಳ್ಳುವಂಥ ಒಂದು ವಾತಾವರಣ ನಿರ್ಮಾಣ ಮಾಡುವಂಥ ಒಂದು ಶಕ್ತಿಗಳ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ ನೀವು ಅಂತ?
ನೋಡಿ, ರಾಜಕಾರಣದಲ್ಲಿ ರಾಜಕೀಯ ಇರ್ತದೆ, ಅದೇನು ಮಾಡಲಿಕ್ಕಾಗಲ್ಲ.
ಹ್ಮ್
ಶಿಕ್ಷಣದಲ್ಲಿ ರಾಜಕಾರಣ ಇರಬಾರ್ದು. ಮತ್ತು ಶಿಕ್ಷಣದಲ್ಲಿ ಯಾವುದೇ ಕಾರಣಕ್ಕೂ ಈ ಥರದ ಗೊಂದಲಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಈ ಥರದ ಇದು ಒಂದು ರೀತಿ ದಂಧೆ ಅಂತಾರಲ್ಲ, ಈ ಥರದಕ್ಕೆ ಅವಕಾಶಗಳು ಇರಬಾರ್ದು ಇದರಲ್ಲಿ.
ಹ್ಮ್ ಓಕೆ ಹ್ಮ್
ಯಾಕೆಂದರೆ ಆತ ಒಂದು ಮೆಡಿಕಲ್ ಎಕ್ಸಾಮ್ ತಗೋಬೇಕಾದ್ರೆ ಪ್ರಾರಂಭದಿಂದಲೂ ಕಷ್ಟಪಟ್ಟು ಓದಿ ಕೊನೆಯ ಹಂತ ಒಂದು ಎಕ್ಸಾಮ್ನಲ್ಲಿ ಅವನು ಸಾಕಷ್ಟು ಕಷ್ಟಪಟ್ಟು ಓದಿ ಬರೆದಿರ್ತಾನೆ. ಇಲ್ಲಿ ಎಲ್ಲೋ ಕೂತ್ಕೊಂಡು ಯಾರೋ ಹಾಲ್ ಟಿಕೆಟ್ ತೆಗೆದುಕೊಂಡ್ಬಂದು ಇನ್ಯಾರೋ ಎಕ್ಸಾಮ್ ಬರೆಯುವಂಥದ್ದಾದರೆ ಏನಾಗ್ತದೆ, ಪಾಪ ಕಷ್ಟಪಟ್ಟು ಓದಿರೋಂಥ ವಿದ್ಯಾರ್ಥಿಗೆ ಅವನಿಗೆ ತೊಂದರೆ ಆಗ್ತದೆ ಮತ್ತು ಅವನಿಗೆ ನೋವಾಗ್ತದೆ.
ಹ್ಮ್ ಹ್ಮ್
ಅದು ಸರಿ ಇಲ್ಲ ಅನ್ನೋ ಆ ಥರ ಆಗಬಾರ್ದು. ಆ ದೃಷ್ಟಿಯಿಂದಲೇ ಮತ್ತು ಇದರಲ್ಲಿ ಈಗಾಗಲೇ ನಿಮ್ಗೆ ಗೊತ್ತಿರಬೇಕು, ಬಿಹಾರದ ಒಂದು ಸರ್ವರ್ ಗ್ಯಾಂಗ್ ಅನ್ನತಕ್ಕಂಥದ್ದು ಒಂದು ಟೀಮು, ಅದರಲ್ಲಿ question paper plus answer sheet ಎರಡನ್ನೂ ಕೊಟ್ಟು ಎಕ್ಸಾಮ್ ಬರ್ಸಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಟೀಮ್ ಹ್ಮ್ ಹ್ಮ್ ಹ್ಮ್
ಈ ಈ ಈ ಥರದ್ದು ಲ್ಯಾಪ್ಸಸ್ಗಳು ಆಗಬಾರ್ದು ಅಂತಲೇ ಇವಾಗ ಭಾಳ ಪರೀಕ್ಷಾ ಪದ್ಧತಿನಲ್ಲಿ ಒಂದು ಒಂದು ಸುಧಾರಣೆ ತರಲಿಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ.
ಹ್ಮ್
ಆ ನಿಟ್ಟಿನಲ್ಲಿ ಪರ್ಟಿಕ್ಯುಲರ್ಗಿ ಎಜುಕೇಷನ್ ರಿಲೇಟೆಡ್ ಸಬ್ಜೆಕ್ಟಲ್ಲಿ ಯಾವುದೇ ಕಾರಣಕ್ಕೂ ಗೊಂದಲಗಳು ಸೃಷ್ಟಿ ಆಗಬಾರ್ದು ಮತ್ತು ರಾಜಕಾರಣವೂ ಇರಬಾರ್ದು ಇದರಲ್ಲಿ.
ಹ್ಮ್ ಹ್ಮ್
ಆ ಥರದ್ದು ಲ್ಯಾಪ್ಸಸ್ ಕಂಡಂಥ ಸಂದರ್ಭದಲ್ಲಿ ಅದಕ್ಕೆ ಸುಧಾರಣೆಗೆ ನಾವೇನು ಸಲಹೆ ಕೊಡಬೇಕೋ ಕೊಡಬೇಕೇ ಹೊರತು ಅದು ಬೀದಿಗಿಳಿದು ಹೋರಾಟ ಮಾಡೋದ್ರಿಂದ ಮತ್ತು ಕನ್ಫ್ಯೂಷನ್ ಮಾಡೋದ್ರಿಂದ ಇದು ವಿದ್ಯಾರ್ಥಿಗಳಿಗೆ ಪರಿಹಾರ ಅಲ್ಲ.
ಹ್ಮ್ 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 ಹ್ಮ್
ಇದಕ್ಕೆ ಸಲಹೆಗಳು ಕೊಡಬೇಕೇ ಹೊರತು ಪರಿ ಹೋರಾಟ ಮಾಡುವಂಥದ್ದು ಇದು ಮಾಡುವಂಥದ್ದು ಅಲ್ಲ. ಇವತ್ತು ಕೆಲವು ಕರ್ನಾಟಕದಲ್ಲೂ ಎಸ್ ಎಲ್ ಸಿ ಎಕ್ಸಾಮಿನೇಷನಲ್ಲಿ ಏನೇನಾಗಿದೆ ನಾವೆಲ್ಲ ನೋಡಿದ್ದೀವಿ. ಹೋರಾಟ ಮಾಡೋದಾಗುತ್ತಾ?
ಹ್ಮ್ ಸಿ ಟಿ ಪರೀಕ್ಷೆಯಲ್ಲೂ ಸಿ ಟಿ ಪರೀಕ್ಷೆಯಲ್ಲೂ ಫಲಿತಾಂಶದಲ್ಲೂ ಪರೀಕ್ಷೆ ಮತ್ತು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಸಾಕಷ್ಟು ಗೊಂದಲಗಳು, ಲೋಪಗಳೆಲ್ಲ ಆಯಿತು.
ಅದಕ್ಕೆ ಪರಿಹಾರ ಏನು ಅನ್ನೋ ಸಾಕಷ್ಟಿತ್ತು ನೋಡಿ.
ಹ್ಮ್ ಹ್ಮ್
ಇಡೀ ದೇಶದಲ್ಲಿ ಕರ್ನಾಟಕದ ಸಿ ಇ ಟಿ ಅಂತ ಹೇಳಿದ್ರೆ ಒಂದು ಮಾಡೆಲ್, ಅದು ಕರ್ನಾಟಕವನ್ನು ಫಾಲೋ ಮಾಡ್ತಾರೆ ಫಾಲೋ ಮಾಡ್ತಾರೆ.
ಮಾಡಲಾಗಿತ್ತು, ಹೌದು. ಎಸ್.
ಇವತ್ತು ನೀಟ್ ಎಕ್ಸಾಮಿನೇಷನಲ್ಲಿ ಈ ಸಲ ಆಗಿರ್ತಕ್ಕಂಥದ್ದು ಒಂದು ಮಿಸ್ಟೇಕನ್ನು ತಕ್ಷಣನೇ ಕೇಂದ್ರ ಸರ್ಕಾರ ಎಚ್ಚೆತ್ಕೊಂಡು ಅದಕ್ಕೆ ಏನು ಪೂರಕವಾಗಿ ಏನು ಮಾಡಬೇಕು ಅನ್ನುವಂಥದ್ದನ್ನ ಪೂರಕವಾಗಿ ಕ್ರಮವನ್ನು ತೆಗೆದುಕೊಂಡಿದೆ.
ಹ್ಮ್ ಹ್ಮ್ ರಾಧಾಕೃಷ್ಣನ್ ಸಮಿತಿ ಅದು ಒಂದು ರೀತಿ ಬಹಳ, ಯಾಕೆ ಅಂತಂದ್ರೆ ಅವ್ರು ಇಸ್ರೋದಲ್ಲಿ ಕೆಲಸ ಮಾಡಿರುವಂಥವ್ರು, ಮತ್ತೆ ಅವ್ರಿಗೆ ಬಹಳ ಅನುಭವ ಇರುವಂಥದ್ದು ಶೈಕ್ಷಣಿಕ ಕ್ಷೇತ್ರದ ಬಗ್ಗೆ, ತಂತ್ರಜ್ಞಾನದ ಬಗ್ಗೆ, ಇದೆಲ್ಲ ಅವ್ರಿಗೆ ಬಹಳ ಒಂದು ವ್ಯಾಪಕವಾದ ಒಂದು ಆಳವಾದ ಅನುಭವ ಇರುವಂಥ ಒಬ್ಬ ಮೇಧಾವಿ ತಜ್ಞರು.
ತಜ್ಞರು. ಹ್ಮ್ ಅಲ್ಲ, ಇದು ಒಳ್ಳೇದಾಯಿತು.
ಸೊ ಏನು ಹೇಳ್ತೀರಾ? ಯಾಕೆ ಎರಡು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿರುವಂಥದ್ದು ಇದು.
ಈಗಾಗಲೇ ಸಮಿತಿನ ವಿತಿನ್ ಟೂ ಮಂತ್ಸಲ್ಲಿ ಮಾಡಬೇಕು ಅಂತ ಹೇಳಿ ಇಪ್ಪತ್ತೆರಡು ಜೂನ್ ಇದ್ರ ಬಗ್ಗೆ ಒಂದು ಪೋಸ್ಟಿಂಗ್ಸ್ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು.
ಪ್ರೊಫೆಸರ್ ಡಾಕ್ಟರ್ ಕೆ ರಾಧಾಕೃಷ್ಣ, ಇಸ್ರೋದ ಮಾಜಿ ಅಧ್ಯಕ್ಷರವರು, ವಿಶೇಷವಾಗಿ I I T ಮತ್ತು ಬಿ ಒ ಜಿ ಅಧ್ಯಕ್ಷ ಆಗಿರ್ತಕ್ಕಂಥವ್ರು, ಅವ್ರ ಜೊತೆಯಲ್ಲಿ ಒಂದು ಟೀಮನ್ನು ಸಹ ತುಂಬ ಉತ್ತಮವಾದಂಥ ಒಂದು ಟೀಮ್ಗಳನ್ನು ಮಾಡಿದ್ದಾರೆ.
ಹ್ಮ್ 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 ಟೀಮ್. ಹ್ಮ್
ರಣದೀಪ್ ಗುಲೇರಿಯರು ಮಾಜಿ ನಿರ್ದೇಶಕರು, ಬಿ ಜಿ ರಾವ್ ಅವರು ಉಪಕುಲಪತಿ ಕೇಂದ್ರೀಯ ವಿಶ್ವವಿದ್ಯಾಲಯ, ರಾಮಮೂರ್ತಿ ಕೆ ಅವ್ರನ್ನ ನೇಮಕ ಮಾಡಿದ್ದಾರೆ.
ಹ್ಮ್
ಪ್ರೊಫೆಸರ್ ಎಮಿರಿಟಸ್ ಸಿವಿಲ್ ಇಂಜಿನಿಯರಿಂಗ್ ವಿಭಾಗ I I T Madras, Pankaj Bansal, Aditya ಮಿತ್ತರು, ಗೋವಿಂದ್ ಜೈಸ್ವಾಲ್, ಈ ರೀತಿ ಎಜುಕೇಷನಲ್ಲಿ ಎಕ್ಸ್ಪರ್ಟ್ ಇರ್ತಕ್ಕಂಥವ್ರು ಮತ್ತು ಆ ಲೈನಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅಪಾರ ಅನುಭವ ಇರ್ತಕ್ಕಂಥದ್ದು ಒಂದು ಏಳು ಜನದ ಒಂದು ಟೀಮ್ ಪ್ರೊಫೆಸರ್ ರಾಧಾಕೃಷ್ಣ ಅವರ ನೇತೃತ್ವದ ಒಂದು ಟೀಮನ್ನು ಮಾಡಿರ್ತಕ್ಕಂಥದ್ದು.
hmm ಹ್ಮ್ ಓಕೆ.
ಇದು ತುಂಬ ಒಳ್ಳೆ ಬೆಳವಣಿಗೆ.
ಹ್ಮ್ ಹ್ಮ್ ಹ್ಮ್
ಈ ಯಾಕೆಂದರೆ ನಾವು ಕೋವಿಡಿನ ಸಂದರ್ಭದಲ್ಲಿ ಹದಿನೇಳು ಜನರ ಒಂದು ಟೀಮ್ ಇತ್ತು, ಟೆಕ್ನಿಕಲ್ ಕಮಿಟಿ ಮತ್ತು ಮೆಡಿಕಲ್ ಕಮಿಟಿ ಅಂತೇಳಿ ಎಷ್ಟು ಚೆನ್ನಾಗಿ ನಿರ್ವಹಣೆ ಮಾಡೋರು.
ಹ್ಮ್ ಹ್ಮ್ ಹೌದು.
ಅದೇ ರೀತಿ ಇವಾಗ ನೀಟಿಗೆ ಸಂಬಂಧಪಟ್ಟ ಮಾದರಿ ಆಯಿತು.
ಇಡೀ ಜಗತ್ತಿಗೆ ಅದೊಂದು ಕೋವಿಡ್ ಒಂದು ಮಾದರಿ ಆಗಿತ್ತು, ಮಾಡೆಲ್ ಅದು. ಹ್ಮ್
ಈ narendra modi ಕೇಂದ್ರ ಸರ್ಕಾರ ಉತ್ತಮವಾಗಿರ್ತಕ್ಕಂಥ ಪರ್ಟಿಕ್ಯುಲರ್ಗಿ ಡಾಕ್ಟರ್ ಕೆ ರಾಧಾಕೃಷ್ಣ ಇಸ್ರೋದ ಮಾಜಿ ಅಧ್ಯಕ್ಷರನ್ನು ತೆಗೆದುಕೊಂಡಿರೋದ್ರಿಂದ ಅವರ ನೇತೃತ್ವದಲ್ಲಿ ಮತ್ತು ಜೊತೆಗೆ ಟೈಮ್ ಬಾಂಡಲ್ಲಿ ಈ ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿದೆ.
ಹ್ಮ್ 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 ಹ್ಮ್
Within time bond two ಮಂತ್ಸಲ್ಲಿ ಒಂದು ರಿಪೋರ್ಟನ್ನು ಕೊಡಬೇಕು, ಸುಧಾರಣೆ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ಮಾಡಿರ್ತಕ್ಕಂಥ ಉತ್ತಮವಾದಂಥ ಬೆಳವಣಿಗೆ. ನಿಜಕ್ಕೂ ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಮತ್ತು ಇದಕ್ಕೆ ನಾವು ಪೂರಕವಾಗಿ ನಾವು ಸ್ಪಂದಿಸಬೇಕೇ ಹೊರತು ಕಾಮೆಂಟ್ಸ್ ಮಾಡೋದು, ಟೀಕೆ ಮಾಡ್ತಕ್ಕಂಥದ್ದು, ಹೋರಾಟ ಮಾಡ್ತಕ್ಕಂಥದ್ದು ಅಲ್ಲ ಇದು.
ಓಕೆ. ಹ್ಮ್ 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 ಹ್ಮ್
ಈ ಪ್ರೊಫೆಸರ್ ರಾಧಾಕೃಷ್ಣ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಕಮಿಟಿ ಡೆಫಿನೆಟ್ ಆಗಿ ಇದನ್ನು ಸ್ಟಡಿ ಮಾಡಿ ಉತ್ತಮವಾಗಿ ರಿಪೋರ್ಟ್ ಕೊಡುತ್ತೆ ಮತ್ತು ವಿದ್ಯಾರ್ಥಿಗಳಲ್ಲಿ ಒಂದು ಆಶಾಭಾವನೆ ಮೂಡಿಸುತ್ತೆ ಅನ್ನತಕ್ಕಂಥ ವಿಶ್ವಾಸ ಇದೆ.
ಹ್ಮ್ ಹ್ಮ್ ಸರ್, ಈಗ ಸಿ ಬಿ ಐ ತನಿಖೆನೂ ಕೂಡ ಆರಂಭ ಆಗಿದೆ. ಕೆಲವ್ರ ಮೇಲೆ ಎಫ್ ಐ ಆರ್ ಹಾಕಿರುವಂಥದ್ದು, ಈ ರೀತಿಯ ಪ್ರಕ್ರಿಯೆಗಳನ್ನು ಪ್ರಕರಣ ತನ್ನ ವಶಕ್ಕೆ ತಗೊಂಡಿರುವಂಥದ್ದು. ಯಾಕೆ ಅಂತಾರೆ ಇದೊಂದು ವ್ಯಾಪಕವಾದ ಜಾಲ ಇದು. ಪ್ರತಿ ಯಾವುದೇ ಸರ್ಕಾರ ಬಂದರೂ, ಯಾವುದೇ ಪಕ್ಷ ಇದ್ರು, ಎಲ್ಲೇ ಇದ್ರು ಇಂತಹ ಒಂದು ಜಾಲ ಸಕ್ರಿಯವಾಗಿ ಅಲ್ಲಲ್ಲಿ ಒಂದು ರೀತಿ ಒಂದು ವ್ಯವಸ್ಥೆಯನ್ನ ಹಾಳುಗೆಡುವಂಥ ಒಂದು ಪ್ರಯತ್ನ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಸಿ ಬಿ ಐಯಿಂದ ಇದು ಎಷ್ಟರ ಮಟ್ಟಿಗೆ ಒಂದು ಒಂದು ಈ ಜಾಲವನ್ನ ಭೇದಿಸೋದಕ್ಕೆ ಸಾಧ್ಯ ಆಗಬಹುದು ಅಂತ?
ನೋಡಿ, ನೀವು ಹೇಳ್ದಂಗೆ ಈ ಥರದ್ದು ಡಿಸ್ಟರ್ಬ್ ಮಾಡ್ತಕ್ಕಂಥ ಗ್ಯಾಂಗ್ಗಳು ಎಲ್ಲ ಕಡೆ ಅನ್ನತ್ತೆ. ಇವಾಗ ಈ ಇದರಲ್ಲಿ ಸರ್ವರ್ ಗ್ಯಾಂಗ್ ಅನ್ನತಕ್ಕಂಥ ಒಂದು ಗ್ಯಾಂಗ್ ಯಾವ ರೀತಿ ಮೂವತ್ತು ಲಕ್ಷ, ನಲವತ್ತು ಲಕ್ಷ, ಐವತ್ತು ಲಕ್ಷ ರೂಪಾಯಿಗೆ ಕ್ವಶನ್ ಪೇಪರ್ ಪ್ಲಸ್ ಆನ್ಸರ್ ಎರಡನ್ನೂ ಪ್ರಿಪೇರ್ ಮಾಡಿ ವಿದ್ಯಾರ್ಥಿಗಳಿಗೆ ಕೊಟ್ಟು ಬಾಕಿ ಓದ್ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ದ್ರೋಹ ಮಾಡಿರ್ತಕ್ಕಂಥ ಗ್ಯಾಂಗ್ ಇದು.
ಹ್ಮ್ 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 ಓಕೆ.
ಈ ಥರದ ಗ್ಯಾಂಗ್ಗಳು ಸುಮಾರಿದೆ.
ಹ್ಮ್
ಇದನ್ನು ಸುಧಾರಣೆ ತರಬೇಕು ಅಂತಲೇ ಮೊನ್ನೆ narendra modi ಫೆಬ್ರವರಿನಲ್ಲಿ ಕಾಪಿ ಆ್ಯಕ್ಟ್ ಬಗ್ಗೆ, ಕಾಪಿಯಿಂಗ್ ಆ್ಯಕ್ಟ್ ಬಗ್ಗೆ ಒಂದು ಬಿಲ್ಲನ್ನು ತೆಗೆದುಕೊಂಡು ಬಂದಿದ್ದಾರೆ. ಮತ್ತು ಈಗ ಆಲ್ರೆಡಿ ಸಿ ಬಿ ಐಗೆ ಕೇಸು ಕೊಟ್ಟ ತಕ್ಷಣ ಈಗ ಆಲ್ರೆಡಿ ಕೆಲವು ಗ್ಯಾಂಗ್ಗಳನ್ನು ಅರೆಸ್ಟ್ ಮಾಡಿದೆ. ಇನ್ನು ಕೆಲವರಿಗೆ ರಾಜೀವ್ ಅತ್ರಿ ಅನ್ನತಕ್ಕಂಥ ಇದರಲ್ಲಿ ಕಿಂಗ್ ಪಿನ್ ಇದ್ದಾನೆ, ಮತ್ತು ಇನ್ನೊಬ್ಬ ಇವನು ಸಂಜೀವ್ ಮುಖಿಯಾ ಅನ್ನತಕ್ಕಂಥ ಅವನು ಮೇಜರ್ ಕಿಂಗ್ ಪಿನ್.
ಓಕೆ. ಹ್ಮ್ ಹ್ಮ್ ಹ್ಮ್
ಕೆಲವ್ರನ್ನ ಅರೆಸ್ಟ್ ಮಾಡಿದರೆ ಇನ್ನು ಕೆಲವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಬಿಹಾರ್ ಮತ್ತು ಈ ಈ ತರಣದಲ್ಲಿ ಬಿಹಾರ್ ಪೊಲೀಸರು ಮತ್ತು ಉತ್ತರ ಪ್ರದೇಶ ಸರ್ಕಾರ ಅದೊಂದು special special investigation task force ಅನ್ನ ಮಾಡಿ ಒಂದು ಟೀಮನ್ನು ರೆಡಿ ಮಾಡಿ ಕಳಿಸಿದ್ರೆ ಈಗ ಆಲ್ರೆಡಿ ಕೆಲವ್ರನ್ನ ಅರೆಸ್ಟ್ ಮಾಡಿದರೆ ಇನ್ನು ಕೆಲವ್ರನ್ನ ಅರೆಸ್ಟ್ ಮಾಡೋ ನಿಟ್ಟಿನಲ್ಲಿ ಅದಕ್ಕೆ ವ್ಯಾಪಕವಾದಂಥ ಜಾಲವನ್ನು ಬೀಸಿದ್ದಾರೆ.
ಹ್ಮ್ ಹ್ಮ್
ಅದು ಒಂದು ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ. ನಂಜುಂಡವ್ರು ತಮಗೆ ಗೊತ್ತಿರಬೇಕು, ಕರ್ನಾಟಕದಲ್ಲಿ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಏನಾಯಿತು, ಎಸ್ ಎಲ್ ಸಿ ಎಕ್ಸಾಮ್ ಏನಾಗಿದೆ, ಸಿ ಡಿನಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಯಾವ ರೀತಿ ಗೊಂದಲಗಳಾಗಿದೆ ಅನ್ನತಕ್ಕಂಥದ್ದು, ಅದಕ್ಕೆ ಆಗದೇ ಇರೋ ರೀತಿಯಲ್ಲಿ ಸುಧಾರಣೆಗಳನ್ನು ತರತಕ್ಕಂಥದ್ದಕ್ಕೆ ಕಾನೂನುಗಳ ಕಟ್ಟುನಿಟ್ಟಿನ ಕಾನೂನುಗಳನ್ನು ಬಿಲ್ ತರೋದ್ರ ಮುಖೇನ ಜಾರಿಗೆ ತರುವಂಥದ್ದು ಮತ್ತು ಅದನ್ನು ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು.
ಹ್ಮ್ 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 ಹೌದು. ಹ್ಮ್
ಕೆಲವೊಂದು ಇದರಲ್ಲಿ ರಾಜ್ಯ ಸರ್ಕಾರದ ಪಾತ್ರಗಳು ಸಾಕಷ್ಟು ಇರ್ತದೆ.
ಹ್ಮ್ ಹ್ಮ್
ಕೇಂದ್ರ ಎನ್ ಇ ಟಿ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವುದು, ಆದರೆ ಎಕ್ಸಾಮ್ ನಡೆಯೋದಿಲ್ಲ ಆಯಾ ರಾಜ್ಯ ವ್ಯಾಪ್ತಿಗಳಲ್ಲಿ ಎಕ್ಸಾಮ್ ನಡೆಯುತ್ತೆ, ಅದರಲ್ಲಿ ರಾಜ್ಯ ಸರ್ಕಾರದ ಪಾತ್ರವೂ ಇರ್ತದೆ.
ವ್ಯಾಪ್ತಿಯಲ್ಲಿ. ಹ್ಮ್ ಹ್ಮ್ ಹ್ಮ್
ರಾಜ್ಯ ಸರ್ಕಾರನು ಜವಾಬ್ದಾರಿಯನ್ನು ತೆಗೆದುಕೊಂಡು ಆ ಎಕ್ಸಾಮ್ ಹಾಲಲ್ಲಿ ಯಾರನ್ನ ಹಾಕಬೇಕು, ಎಕ್ಸಾಮ್ ಬೋರ್ಡಲ್ಲಿ ಯಾರನ್ನ ಕೂರಿಸ್ಬೇಕು, ಇನ್ಸ್ಟ್ರಕ್ಟರ್ಗಳು ಯಾರು ಇರಬೇಕು, ಸೂಪರ್ವೈಸಿಂಗ್ ಯಾರು ಮಾಡಬೇಕು, ಸಿ ಸಿ ಕ್ಯಾಮೆರಾಗಳು ಹಾಕಿ ಮಾಡೋತಕ್ಕಂಥದ್ದು, ಇವೆಲ್ಲವೂ ಸಹ ರಾ ಬಿಗಿ ಭದ್ರತೆ ಜಿಲ್ಲಾಧಿಕಾರಿಗಳು, ಎ ಡಿ ಸಿಗಳು ಇವರೆಲ್ಲವೂ ಅಲ್ಲಿ ಜಿಲ್ಲಾ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸರು ಜವಾಬ್ದಾರಿ ತೆಗೆದುಕೊಂಡು ಮಾಡ್ತಕ್ಕಂಥ ರಾಜ್ಯ ಸರ್ಕಾರದ ಜವಾಬ್ದಾರಿಗಳು ಇದರಲ್ಲಿ ಇರುತ್ತೆ.
ಹ್ಮ್ ಬಿಗಿ ಭದ್ರತೆ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು. ಹ್ಮ್ ಹ್ಮ್ ರೈಟ್. ಹ್ಮ್
ಅವರು ಸಹ ಈ ನಿಟ್ಟಿನಲ್ಲಿ ಯಾವುದೇ ಒಬ್ಬ ಸ್ಟಡಿ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗೆ ಅನ್ಯಾಯ ಆಗದಿರೋ ರೀತಿಯಲ್ಲಿ ಮಾಡುವಂಥ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೂ ಇರುತ್ತಿದ್ರು
ಹ್ಮ್ ಹ್ಮ್ ಸರ್, ಈಗ ಈ ಗ್ರೇಸ್ ಮಾರ್ಕ್ಸ್ ಕೊಟ್ಟಂತ ಸುಮಾರು ಒಂದು ಸಾವಿರದ ಐನೂರು ಜನ ಇವತ್ತು ಎಕ್ಸಾಮ್ ಕೂಡ ಬರೆದಿದ್ದಾರೆ.
ಬರ್ತಿದ್ದಾರೆ.
ಅಂದರೆ ಯಾರಿಗೆ ಏನು ಒಂದು ಇದರಲ್ಲಿ ಏನು ಸಮಸ್ಯೆ ಆಗಿದೆ ಅಂಥವ್ರಿಗೆಲ್ಲ ಅವಕಾಶ ಕೊಡುವಂಥ ಒಂದು ಪ್ರಯತ್ನನೂ ಕೂಡ ಆಗ್ತಾ ಇದೆ. ಸೊ ಇದು ಈ ಒಂದು ಬೆಳವಣಿಗೆ ಬಗ್ಗೆ ಏನು ಹೇಳಕ್ಕೆ ನೀವು ಬಯಸ್ತೀರಾ?
ನೋಡಿ, ಒಂದ್ಸಲ ಕೆಲವರು ಟೋಟಲಿ ಎಕ್ಸಾಮನ್ನೇ ಕ್ಯಾನ್ಸಲ್ ಮಾಡಿ ರೀ ಎಕ್ಸಾಮ್ ಮಾಡಬೇಕು ಅನ್ನೋದು ಕೆಲವರು ಒತ್ತಡ ಇತ್ತು.
ಹ್ಮ್
ಈಗ ಆಲ್ರೆಡಿ ತೌಸಂಡ್ ಫೈವ್ ಹಂಡ್ರೆಡ್ ಮೆಂಬರ್ಸ್ಗೆ ಕ್ವಶನ್ ಪೇಪರು ಎಕ್ಸಾಮ್ ಸಮಯದಲ್ಲಿ ಕ್ವಶನ್ ಪೇಪರ್ ಲೇಟಾಗಿ ತಲುಪ್ತು ಅನ್ನೋ ಕಾರಣಕ್ಕೆ ಅವರಿಗೆ ಫಾರ್ಟಿ ಫೈವ್ ಮಾರ್ಕ್ಸನ್ನು ಗ್ರೇಸ್ ಮಾರ್ಕ್ಸ್ ಕೊಟ್ಟು ಅವರಿಗೆ ಎಕ್ಸಾಮಲ್ಲಿ ಪಾಸ್ ಮಾಡಿದ್ರು.
ಹ್ಮ್ ಹೌದು. ಹ್ಮ್ ಹೌದು.
ಇದು ಸರಿ ಇಲ್ಲ ಅಂತೇಳಿ ಅವ್ರಿಗೆ ರೀ ಎಕ್ಸಾಮನ್ನು ಮಾಡಿರ್ತಕ್ಕಂಥ ನಿಜಕ್ಕೂ ಇದು ಒಳ್ಳೇದಿದು.
ಹ್ಮ್ ಹೌದು.
ನೀವು ಇಪ್ಪತ್ನಾಲ್ಕು ಇಪ್ಪತ್ತೈದು ಲಕ್ಷ ಜನಕ್ಕೂ ಮತ್ತೆ ರೀ ಎಕ್ಸಾಮ್ ಮಾಡ್ತೀನಿ ಅಂದರೆ ಅದು ಸೂಕ್ತ ಅಲ್ಲ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಕಷ್ಟಪಟ್ಟು ಅವ್ರು ಎಕ್ಸಾಮ್ ಮಾಡಿರ್ತಾರೆ, ಓದಿರ್ತಾರೆ, ಅವ್ರಿಗೆ ಮತ್ತೆ ರೀ ಎಕ್ಸಾಮ್ ಅಂತ ಹೇಳಿದ್ರೆ ಅದು ಸೂಕ್ತವಾಗಿ ಕಂಡು ಬರೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಏನು ಮಾಡಿದ್ರೆ ಯಾರು ಗ್ರೇಸ್ ಮಾರ್ಕ್ಸ್ ತೆಗೆದುಕೊಂಡು ಎಕ್ಸಾಮನ್ನು ಅಟೆಂಡ್ ಮಾಡಿದ್ರು ಅವ್ರಿಗೆ ಇವತ್ತು ರೀ ಎಕ್ಸಾಮ್ ಆಗಿದೆ ಇವತ್ತು ಅಂತೇಳಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಇವತ್ತು ಎಕ್ಸಾಮ್ ಆಗಿರೋದು ಎಲ್ಲೂ ಸಹ ಆ ಥರದ ಒಂದು ಕಂಪ್ಲೇಂಟ್ಗಳು, ಗೊಂದಲಗಳು ಕಂಡು ಬಂದಿಲ್ಲ.
ಹ್ಮ್ ಹ್ಮ್
ಸೊ ಅವಾಗ ಏನಾಗುತ್ತೆ, ಈಗಾಗಲೇ ಸುಪ್ರೀಂ ಕೋರ್ಟ್ ಇದರದ ತೀರ್ಪನ್ನು ಮುಂದಿನ ತಿಂಗಳು ಇದರ ತೀರ್ಪನ್ನು ಸಹ ಇದ್ರ ಬಗ್ಗೆ ಇದೆ. ಹಂಗಾಗಿ ಇವತ್ತು ಯಾರಿಗೆ ಗ್ರೇಸ್ ಮಾರ್ಕ್ಸ್,
ಅಂದ್ರೆ ಸುಪ್ರೀಂ ಕೋರ್ಟ್ ಕಣ್ಗಾವಲಲ್ಲಿ ಇವೆಲ್ಲ ನಡೀತಾ ಇರೋದ್ರಿಂದ ಇದು ಇನ್ನಷ್ಟು ಒಂದು ಸುವ್ಯವಸ್ಥಿತ ಹ್ಮ್
ಹೌದೌದು, ವ್ಯಾಪಕವಾದ ಭದ್ರತೆ ಮತ್ತು ಆ ಒಂದು ಸುಪ್ರೀಂ ಕೋರ್ಟಿನ ಕಣ್ಗಾವಲಿನಲ್ಲಿ ನಡೀತಿದೆ. ಮತ್ತು ಇನ್ನೊಂದು, ನೀಟ್ ಪ್ರಾರಂಭ ಆಗಿದೆ ಸುಪ್ರೀಂ ಕೋರ್ಟಿನ ಗೈಡ್ಲೈನ್ಸ್ ಅಲ್ಲಿ ಟೂ ತೌಸಂಡ್ ತರ್ಟೀನಲ್ಲಿ, ಎರಡ್ ಸಾವಿರದ ಹದಿಮೂರಲ್ಲಿ ಸುಪ್ರೀಂ ಕೋರ್ಟಿನ ಆದೇಶದ ಮೇರೆಗೆ ನೀಟ್ ಎಕ್ಸಾಮ್ ಪ್ರಾರಂಭ ಆಗಿರ್ತಕ್ಕಂಥ.
ಗೈಡ್ಲೈನ್ಸ್ ಮೇಲೆ. ಹೌದು ಹೌದು. ಹ್ಮ್
ಇವತ್ತು ಆಯ್ತು, ಇದು ಸುಪ್ರೀಂ ಕೋರ್ಟಲ್ಲಿ ಇವತ್ತು ಆ ಒಂದು ಕಣ್ಗಾವಲಿನಲ್ಲಿ ಎಕ್ಸಾಮ್ ಆಗಿದೆ. ಹಾಗೆ ಇವತ್ತು ಎಕ್ಸಾಮ್ ಮುಗ್ದಿರೋದ್ರಿಂದ ಎಲ್ಲೂ ಸಹ ಆ ಥರದ್ದು ಲ್ಯಾಪ್ಸಸ್ಗಳು ಕಂಡು ಬಂದಿಲ್ಲ, ಎಫೆಕ್ಟಿವ್ ಆಗಿ ಆಗಿದೆ ಅನ್ನತಕ್ಕಂಥ ವಿಶ್ವಾಸ ಇದೆ.
ಹ್ಮ್ ಒಂದು ಸತ್ಯ ಇವರು ಅಶ್ವಥ್ ನಾರಾಯಣ್ ಅವರೇ, ನಾವು ಇಲ್ಲಿ ನೋಡ್ಬೇಕಾಗಿರುವಂಥದ್ದು ಪ್ರಮುಖವಾಗಿ ಕೆಲವು ಕಡೆ ಈ ಸಿ ಇ ಟಿ ಥರ ಮಾದರಿಯಲ್ಲೇ ಒಂದು ನೀಟ್ ಎಕ್ಸಾಮ್ ಮಾಡಬೇಕು ಅನ್ನುವಂಥದ್ದು ತಮಿಳ್ನಾಡಲ್ಲಿ ಮಾಡ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಮಾಡಬೇಕು ಅನ್ನುವಂಥ ಒಂದು ಒಂದು ಚರ್ಚೆಗಳು ಅಂದ್ರೆ ರಾಜಕೀಯ ಪಕ್ಷದ ಪ್ರಮುಖರೇ ಹೇಳ್ತಾ ಇರುವಂಥದ್ದು. ಸೊ ಹೇಗೆ ಇದು?
ನೋಡಿ, ಸ್ಟಾಲಿನ್ ಅವರು ನಾವು ನೀಟ್ ಎಕ್ಸಾಮ್ ಬೇಕಾಗಿಲ್ಲ, ನಾವು ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ನಾವು ನಾವೇ ರಾಜ್ಯದವರೇ ಮಾಡ್ಕೊಳ್ತೀವಿ, ನಾವು ಬೇಡ, ನಮಗೆ ಕೇಂದ್ರ ಸ ನೀಟ್ ಎಕ್ಸಾಮ್ ಬೇಡ ಅನ್ನತಕ್ಕಂಥದ್ದು ಹೇಳಿದ್ರು.
ಹ್ಮ್ ಹ್ಮ್
ಅದು ಅಲ್ಲ.
ಹ್ಮ್
ಒಂದು ಇದು ಮೆಡಿಕಲ್ ಸೀಟ್ ಅನ್ನತಕ್ಕಂಥದ್ದು, ಮೆಡಿಕಲ್ ವಿದ್ಯಾರ್ಥಿಗಳು ಅನ್ನತಕ್ಕಂಥದ್ದು ಕೇವಲ ರಾಜ್ಯ ಸರ್ಕಾರದ ವ್ಯಾಪ್ತಿನಲ್ಲಿ ನಡೆಯುವಂಥದ್ದಲ್ಲ.
ಹ್ಮ್
ಹಾಗಿದ್ಮೇಲೆ ನೀಟ್ ಎಕ್ಸಾಮು ಕೇಂದ್ರ ಸರ್ಕಾರ ಮಾಡೋದೇ ಬೇಡ, ಎಲ್ಲ ನಾವೇ ಮಾಡ್ಕೊಳ್ತೀವಿ ಅಂತ ಕೇಳಿದ್ರೆ, ಮತ್ತು ಇದಕ್ಕೆ ಸಪೋರ್ಟಿಂಗ್ ಆಗಿ ಕೇಂದ್ರ ಸರ್ಕಾರದ ಫಂಡ್ ಬರುತ್ತೆ.
ಹ್ಮ್ ಹ್ಮ್
ಏ ಸಾವಿರಾರು ಕೋಟಿ ಒಬ್ಬ ಮೆಡಿಕಲ್ ಎಕ್ಸಾಮ್ ಮಾಡ್ತಕ್ಕಂಥ ಒಬ್ಬ ಮೆಡಿಕಲ್ಗೆ ಪಾಸ್ ಮಾಡ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಮೇಲೆ ಕೇಂದ್ರ ಸರ್ಕಾರ ಎಷ್ಟು ರಾಜ್ಯ ಸರ್ಕಾರ ಹಣವನ್ನು ಹಾಕುತ್ತಾ ಆತನ ವಿದ್ಯಾರ್ಥಿ ಮೇಲೆ ಕೇಂದ್ರ ಸರ್ಕಾರದ ಅಷ್ಟೇ ಜವಾಬ್ದಾರಿ ಮತ್ತು ಅಷ್ಟೇ ಫೈನಾನ್ಷಿಯಲ್ ಸಪೋರ್ಟಿಂಗ್ ಸಹ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಿದ್ಮೇಲೆ ಎಕ್ಸಾಮು ನಾವೇ ಮಾಡ್ಕೊಳ್ತೀವಿ, ಎಲ್ಲ ನಾವೇ ಮಾಡ್ಕೊಳ್ತೀವಿ ಅಂದಮೇಲೆ ಕೇಂದ್ರ ಸರ್ಕಾರ ಸಹಕಾರ ಬೇಡವಾ ಇವ್ರಿಗೆ?
ಹ್ಮ್ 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 ಇದು ಒಕ್ಕೂಟ ವ್ಯವಸ್ಥೆ.
ನಾಳೆ ಆಲ್ ಇಂಡಿಯಾ ಮೆಡಿಕಲ್ ಕೌನ್ಸಿಲ್ ಅಂತ ಇರೋದೇನಕ್ಕೆ?
ಹ್ಮ್ ಹ್ಮ್
ಇವತ್ತು ಆಲ್ ಇಂಡಿಯಾ ಮೆಡಿಕಲ್ ಕೌನ್ಸಿಲ್ ಇದೆ, ಇದಕ್ಕೆ ಪರ್ಮಿಷನ್ಸ್ ಆಗ್ಬೋದು, ಮತ್ತೆ ಮೆಡಿಕಲ್ ಒಂದು ಮೆಡಿಕಲ್ ಕಾಲೇಜ್ ರನ್ ಆಗ್ಬೇಕಾದ್ರೆ ಯಾವ ರೀತಿ ಇರಬೇಕು ಅನ್ನತಕ್ಕಂಥದ್ದು ಆಲ್ ಇಂಡಿಯಾ ಮೆಡಿಕಲ್ ಕೌನ್ಸಿಲ್ ಇದೆ, ಅವರಲ್ಲಿ ತೀರ್ಮಾನ ಆಗ್ತದೆ.
ಹ್ಮ್ ಸೀಟ್ ಮ್ಯಾಟ್ರಿಕ್ಸು ಪ್ರತಿಯೊಂದು ಅವರೇ. ಹ್ಮ್ ಹ್ಮ್ ಹ್ಮ್
ಸೀಟಿಂಗ್ ಪ್ಯಾಟರ್ನ್ಸು, ಬಿಲ್ಡಿಂಗು, ಇನ್ಫ್ರಾಸ್ಟ್ರಕ್ಚರ್ಸು, ಆ ಸ್ಟೂಡೆಂಟು ಅವನು ಯಾಕೆಂದ್ರೆ ಅಡ್ವಾನ್ಸ್ ಆಗಿ ಇಪ್ಪತ್ತು ವರ್ಷ ಆತ ಮೆಡಿಕಲ್ ಸ್ಟೂಡೆಂಟು ಇಪ್ಪತ್ತು ವರ್ಷ ಅಡ್ವಾನ್ಸ್ ಆಗಿ ಯಾವ ರೀತಿ ಇರಬೇಕು ಅನ್ನತಕ್ಕಂಥದ್ದು ಎಲ್ಲ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತದೆ. ಡಿ ಕೆ ಶಿವಕುಮಾರ್ ಅವ್ರು ಯಾವುದೋ ಒಂದು ಕಾಲೇಜು ರನ್ ಮಾಡ್ತೀನಿ, ಅವ್ರು ಯಾವುದೋ ಒಂದು ಸ್ಕೂಲ್ ರನ್ ಮಾಡ್ತಾರಲ್ಲ, ಆ ಥರ ಮೆಡಿಕಲ್ ಕಾಲೇಜುಗಳನ್ನು, ಮೆಡಿಕಲ್ ಸ್ಟೂಡೆಂಟ್ಗಳನ್ನು ನಾವು ನಡೆಸ್ಕೊಳ್ಳಿಕ್ಕಾಗಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವ್ಯಾಪ್ತಿನಲ್ಲೇ ಆ ಕಣ್ಗಾವಲಿನಲ್ಲೇ ಇದನ್ನು ನಡಿಬೇಕು. ಸುಧಾರಣೆ ಬಗ್ಗೆ ಮಾತಾಡಲಿ, ಸುಧಾರಣೆ ಈ ಥರ ಮಾಡಬೇಕು, ಇಲ್ಲ ಇದು ಸರಿ ಇಲ್ಲ ಅನ್ನತಕ್ಕಂಥದ್ದು ಮಾತಾಡಲಿ.
ಹ್ಮ್ ಹ್ಮ್ ಹ್ಮ್
ಇವಾಗ ನಿನ್ನೆ G S T meeting, G S T council ಸಭೆ ಆಗಿದೆ, ಆ ಥರ ಮೀಟಿಂಗ್ಗಳು ಹೋದಾಗ ಮಾತಾಡಲಿ, ನಾವೇ ಸಪ್ರೇಟಾಗಿ ಮಾಡ್ತೀವಿ ಅನ್ನತಕ್ಕಂಥ it is not a right things.
ಹ್ಮ್ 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 Hmm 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 sir, ಈಗ ತಾಂತ್ರಿಕವಾಗಿ ತಂತ್ರಜ್ಞಾನ ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. ನೀವು ನೋಡಿ, ಇವತ್ತಿರೋ ತಂತ್ರಜ್ಞಾನ ನಾಳೆ ಇರಲ್ಲ. ಈಗ ಒಂದು ಗಂಟೆ ಇರೋ ತಂತ್ರಜ್ಞಾನ ಇನ್ನೊಂದು ಗಂಟೆಗೆ ಬದಲಾವಣೆ ಆಗಿರುತ್ತೆ.
ಬರೋದು ಬೆಳೀತೇವೆ.
ಅಂದ್ರೆ ನಾಗಾಲೋಟದಲ್ಲಿ ಬೆಳೀತಾ ಇದೆ. ಈ ತಾಂತ್ರಿಕವಾಗಿ ಏನಾದರೂ ಇನ್ನಷ್ಟು ಬಿಗಿ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ? ಯಾಕೆಂದರೆ ನಾವು ಪರೀಕ್ಷಾ ಸುಧಾರಣೆ ಇನ್ನಷ್ಟು ಆಗಬೇಕು, ಪಾರದರ್ಶಕತೆ ಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರು ಬಯಸುವಂಥದ್ದು. ನೀವೊಬ್ಬ ರಾಜಕೀಯ ನೇತಾರರಾಗಿ, ಒಂದು ಪಕ್ಷದ ಪ್ರಮುಖ ಮುಖ್ಯ ವಕ್ತಾರರಾಗಿ, ಸೊ ತಾಂತ್ರಿಕವಾಗಿ ಇನ್ನಷ್ಟು ನಾವು ಬಲಿಷ್ಠ ಆಗುವಂಥ ನಿಟ್ಟಿನಲ್ಲಿ ಏನು ಹೇಳಕ್ ಬಯಸ್ತೀರಾ ಅಂತ?
ನೋಡಿ, ಎಕ್ಸಾಮು ಕೇವಲ ಮೆಡಿಕಲ್ ಎಕ್ಸಾಮು ಮಾತ್ರಕ್ಕೆ ನಾವು ಟೆಕ್ನಿಕಲ್ ಆಗಿ ನೋಡ್ಲಿಕ್ಕಾಗಲ್ಲ. ಅದು ಮೆಡಿಕಲ್ ಆಗ್ಬೋದು, ಇಂಜಿನಿಯರಿಂಗ್ ಆಗ್ಬೋದು, ಅಥವಾ ಅಡ್ಮಿನಿಸ್ಟ್ರೇಷನ್ಸ್ ಬಗ್ಗೆ ಆಗ್ಬೋದು, ಎಲ್ಲದ್ರ ಬಗ್ಗೆ ಸಹ ಒಂದು ಫಸ್ಟು ಪಾರದರ್ಶಕತೆ ಅನ್ನತಕ್ಕಂಥದ್ದು ಇರಬೇಕು, ಕ್ಲಿಯರ್ ಇರಬೇಕು, ಪಾರದರ್ಶಕತೆ ಇರಬೇಕು ಮತ್ತು ಟ್ರಾನ್ಸ್ಪರೆನ್ಸಿ ಇರಬೇಕು ಇದರಲ್ಲಿ.
ಹ್ಮ್ ಓಕೆ ಹ್ಮ್
ಆಮೇಲೆ ಇದರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈಗ ಒಂದು ಇದಕ್ಕೊಂದು ಎಕ್ಸ್ಪರ್ಟ್ ಕಮಿಟಿ, ಇವಾಗ ಇಲ್ಲಿ ಕನ್ಫ್ಯೂಷನ್ ಆಗಿದ್ದಕ್ಕೆ ಮತ್ತು ತೊಂದರೆ ಆಗಿದ್ದರಿಂದ ರಾಧಾಕೃಷ್ಣ ನೇತೃತ್ವದಲ್ಲಿ ಒಂದು ಕಮಿಟಿ ಯಾವ ರೀತಿ ಮಾಡಿದ್ರು ಅದೇ ರೀತಿ ಕೆಲವು ಅದು ಸಿ ಇ ಟಿ ಎಕ್ಸಾಮ್ ಬಗ್ಗೆ ಆಗ್ಬೋದು, ನೀಟ್ ಎಕ್ಸಾಮ್ ಬಗ್ಗೆ ಆಗ್ಬೋದು, K P S C, U P S C ಎಕ್ಸಾಮ್ಗಳ ಬಗ್ಗೆ ಆಗ್ಬೋದು, ರಾಜ್ಯ ಮಟ್ಟದ್ದು ರಾಷ್ಟ್ರೀಯ ಮಟ್ಟದ ಎಕ್ಸಾಮ್ಗಳ ಬಗ್ಗೆ, ಬ್ಯಾಂಕಿಂಗ್ ಎಕ್ಸಾಮು, ರೈಲ್ವೆ ಎಕ್ಸಾಮ್ ಬಗ್ಗೆ, ಯಾವುದೇ ಎಕ್ಸಾಮಿನ ಬಗ್ಗೆ ಅಥವಾ ರಿಕ್ರೂಟ್ಮೆಂಟ್ ಬಗ್ಗೆ ಎಕ್ಸಾಮ್ಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಇದಕ್ಕೊಂದು ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್, ಎಕ್ಸ್ಪರ್ಟ್ಗಳು ಆ ಫೀಲ್ಡಲ್ಲಿ ಇರ್ತಕ್ಕಂಥ ಒಬ್ಬ ಇಂಜಿನಿಯರಿಂಗನ್ನು ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕಾದ್ರೆ ಅಥವಾ ಒಂದು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಮಾಡ್ಬೇಕಾದ್ರೆ ಆ ಟ್ರ್ಯಾಕಲ್ಲಿ ಇರ್ತಕ್ಕಂಥ ಆ ಫೀಲ್ಡಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಂದು ಕಮಿಟಿ, ಎಕ್ಸ್ಪರ್ಟ್ ಕಮಿಟಿಯನ್ನು ಮಾಡಿ ಅವರ ಗೈಡ್ಲೈನ್ಸು, ಅವರ ಸಲಹೆಗಳನ್ನು ತೆಗೆದುಕೊಂಡು ಅವರ ಅನುಭವಗಳನ್ನು ನಾವು ಅಪಾಯಿಂಟ್ಮೆಂಟು ಮತ್ತು ಎಕ್ಸಾಮಿನೇಷನಲ್ಲಿ ಅದನ್ನು ಉಪಯೋಗಿಸ್ಕೋಬೇಕು.
ಹ್ಮ್ ಹ್ಮ್ ರೈಟ್ ರೈಟ್ ಹ್ಮ್ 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 ಹ್ಮ್
ಅದರಲ್ಲಿ ಏನಾಗುತ್ತೆ, ಸುಧಾರಣೆಗಳು ಬರ್ತದೆ.
ರೈಟ್ ಹ್ಮ್ ಹ್ಮ್
ಯಾಕಂದರೆ ನಂಜುಂಡವ್ರು ತಮಗೆ ಗೊತ್ತಿರೋ ಎವ್ರಿ ಡೇ ನಮ್ದು ಎವ್ರಿ ಮೂಮೆಂಟಲ್ಲಿ ಟೆಕ್ನಾಲಜಿ ಚೇಂಜಸ್ ಆಗ್ತಾ ಇರ್ತದೆ.
ಚೇಂಜ್ ಹೌದು ಹೌದು ಹ್ಮ್
ನಾನು ಆಗಲೇ ಬರ್ತಾ ಹೇಳಿದೆ, ಒಂದು ದೂರದರ್ಶನ ಇದು ಎಷ್ಟು ವಿಶಾಲವಾಗಿದೆ, ಒಂದು ಖಾಸಗಿ ಚಾನಲು ಒಂದು ರೂಮ್ನಲ್ಲಿ ತರ್ಟಿ ಫಾರ್ಟಿ ರೂಮಲ್ಲೂ ರನ್ ಮಾಡ್ತಾರೆ.
ಹ್ಮ್ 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 ಮಾಡ್ತಾರೆ. ಹ್ಮ್
ನಮ್ಮ ದೂರದರ್ಶನ ಎಷ್ಟು ವಿಶಾಲವಾಗಿ ಇಲ್ಲಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್, ಬಟ್ ಇದು ಶಾಶ್ವತ, ಇದು ನಿರಂತರವಾಗಿ ನಡೆಯುವಂಥದ್ದು.
ಹ್ಮ್ ಹ್ಮ್ ಓಕೆ
ಆ ರೀತಿ ಎಕ್ಸ್ಪರ್ಟ್ ಕಮಿಟಿಗಳನ್ನು ಮಾಡಿ ಅದರಲ್ಲಿ ಸುಧಾರಣೆಗಳ ತಂದ್ಕೊಂಡು ಅದು ಎಕ್ಸಾಮ್ ಆಗ್ಬೋದು, ರಿಕ್ರೂಟ್ಮೆಂಟ್ ಬಗ್ಗೆ ಆಗ್ಬೋದು, ಪ್ರತಿಯೊಂದು ಸಹ ಒಂದು ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿ ಅವರ ಸಲಹೆಗಳ ಮೇಲೆ ಮಾಡೋದು ಸೂಕ್ತ ಅನ್ನಿಸ್ತದೆ.
ಹ್ಮ್ ಹ್ಮ್ ಸರ್, ಈಗ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಆ ಡಿ ಜಿ ಸುಬೋಧ್ ಕುಮಾರ್ ಸಿಂಗ್ ಅವರನ್ನ ಇದು ಮಾಡಿದ್ದಾರೆ. ಈಗ ನಮ್ಮ ಈಗ ಪ್ರದೀಪ್ ಸಿಂಗ್ ಕೋರ ಪ್ರದೀಪ್ ಸಿಂಗ್ ಕರೋಲಾ ನಮ್ಮ ಮೆಟ್ರೋ ಎಮ್ ಡಿ ಆಗಿ ನಮ್ಮವರ ಇಲ್ಲೇ ಕೆಲಸ ಮಾಡಿದಂಥವ್ರು, ಅವರು ಕೂಡ ಬಹಳ ಡೈನಾಮಿಕ್ ಆಫೀಸರು.
ಸಸ್ ಬದಲಾವಣೆ ಮಾಡಿದ್ದಾರೆ, ಬದಲಾವಣೆ ನಮ್ಮವರೇ. ಹಾಂ ಹಾಂ ಹೌದೌದು,
ಸೊ ಈ ಸುಧಾರಣೆ, ಈ ಬದಲಾವಣೆ ಒಂದು ರೀತಿ ಹ್ಮ್
ಒಳ್ಳೇದದು. ಏನು ಅವ್ರನ್ನ ಈಗ ನೀಟು ನಿರ್ದೇಶಕರನ್ನ ಬದಲಾವಣೆ ಮಾಡಿ ನಮ್ಮಲ್ಲೇ ಇದ್ದಂಥ ಪ್ರದೀಪ್ ಸಿಂಗ್ ಕರೋಲ್ ಅವರು, ಅವರು ಒಳ್ಳೆ ಆಫೀಸರ್.
ಹ್ಮ್ ಹ್ಮ್
ಅದು ಮೆಟ್ರೋ ಸ್ಕೀಮ್ಗಳ ಬಗ್ಗೆ ಆಗ್ಬೋದು, ಬೇರೆ ಬೇರೆ ಸಮ ಕರ್ನಾಟಕದಲ್ಲಿ ಅವ್ರ ಸೇವೆ ಅಪಾರವಾಗಿ ಸೇವೆ ಮಾಡಿರ್ತಕ್ಕಂಥ ಬೇರೆ ಬೇರೆ ಇಲಾಖೆಗಳಲ್ಲಿ ಅವ್ರನ್ನ ಈಗ ನೇಮಕ ಮಾಡಿರ್ತಕ್ಕಂಥ ನಮಗೊಂದು ಮೊನ್ನೆ ಒಂದು ವಿಶ್ವಾಸ ಬಂತು, ಇಂಥವ್ರನ್ನ ತೆಗೆದುಕೊಂಡೋಗಿ ಅಲ್ಲಿಗೆ ಹಾಕಿರ್ತಕ್ಕಂಥದ್ದು ನೀಟ್ ಬಗ್ಗೆ.
ಹ್ಮ್ ಹ್ಮ್ ಹಾಕಿದ್ದಾರೆ ಅಂತ
ಯಾಕೆಂದರೆ ಸಿ ಇ ಟಿ ಇಲ್ಲಿ ಯಾವ ರೀತಿ ಕರ್ನಾಟಕದಲ್ಲಿ ನಡೀತಿತ್ತು, ಇಡೀ ದೇಶಕ್ಕೆ ಸಿ ಇ ಟಿ ಒಂದು ಮಾಡೆಲ್ ಆಗಿದೆ, ಒಂದು ಇಲ್ಲಿ ಇದನ್ನ ಬೇರೆ ರಾಜ್ಯದವರು ಫಾಲೋ ಮಾಡ್ತಾರೆ.
ಮಾಡೆಲ್. ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಪ್ರದೀಪ್ ಸಿಂಗ್ ಕರೋಲ್ ಅವ್ರ ಬಗ್ಗೆ ನಮಗೂ ಒಂದು ವಿಶ್ವಾಸ ಇದೆ, ಇದನ್ನ ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾರೆ ಅಂತಕ್ಕಂಥ ಪ್ರೊಫೆಸರ್ ರಾಧಾಕೃಷ್ಣರಾಗ್ಬೋದು, ಪ್ರದೀಪ್ ಸಿಂಗ್ ಕರೋಲ್ ಇಬ್ಬರ ಬಗ್ಗೆನೂ ಒಂದು ವಿಶ್ವಾಸ ಇದೆ ಮತ್ತು ಅವರ ಅನುಭವ ಇದೆ.
ಹ್ಮ್ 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 ಹ್ಮ್
ಅದು ಕರ್ನಾಟಕದಲ್ಲಿ ಅವ್ರು ಮಾಡಿರ್ತಕ್ಕಂಥ ಸರ್ವಿಸಸ್ ಬಗ್ಗೆ, ಅವ್ರಿಗೆ ಆಲ್ರೆಡಿ ಹತ್ತಾರು ಇಲಾಖೆಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಎಲ್ಲವೂ ಸಹ ನೋಡಿ.
ಮಾಡಿದ್ದಾರೆ.
ಮೆಟ್ರೋ ಇವತ್ತು ಎಷ್ಟು ಚೆನ್ನಾಗಿ ನಡೀತಿದೆ ಅಂತ ಇಡೀ ದೇಶಕ್ಕೆ ಮೆಟ್ರೋ ಒಂದು ಮಾಡೆಲ್ ಆಗಿದೆ, ಬುನಾದಿ ಹಾಕಿರ್ತಕ್ಕ ಅದು ಅನಂತಕುಮಾರ್ ಅವಧಿನಲ್ಲಿ ಪ್ರಾರಂಭ ಆಯಿತು.
ಹ್ಮ್ ಹ್ಮ್ ಒಂದು ಬುನಾದಿ ಬುನಾದಿ ಹಾಕಿರೋದು ಅವ್ರು ಬೆಂಗಳೂರು
ಇವತ್ತು ಆ ಅನುಭವದನ್ನು ನಾವು ಇದಕ್ಕೆ ಎಫೆಕ್ಟಿವ್ ಆಗಿ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ.
ಹ್ಮ್ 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 ಸರ್, ಈಗ ಬಂದಿರುವಂಥ ಮೂಲಭೂತ ಪ್ರಶ್ನೆ, ಈಗ ವಿದ್ಯಾರ್ಥಿ ಸಮುದಾಯದಲ್ಲಿ ವಿಶ್ವಾಸ ಮೂಡಿಸುವಂಥದ್ದು. ಯಾಕೆಂತಂದರೆ ಎಷ್ಟು ಅವರು ಶ್ರಮ, ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಅವರು ಅಧ್ಯಯನ ಅಂದರೆ ಅದು ಒಂದು ನಿರ್ಣಾಯಕ ಹಂತ, ಒಂದು ನಿರ್ಣಾಯಕ ಹಂತಕ್ಕೆ ಬಂದವರು ಪರೀಕ್ಷೆ ಬರೆದಿರ್ತಾರೆ. ಇಂತಹ ಪರೀಕ್ಷೆ ಬರೆದಂಥವ್ರು, ಮುಂದೆ ಬರೀಬೇಕಾದಂಥವ್ರು, ಅವರಲ್ಲಿ ಒಂದು ವಿಶ್ವಾಸ ಮೂಡಿಸುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಏನು ಮಾಡಬೇಕಾಗತ್ತೆ ಈ ನಿಟ್ಟಿನಲ್ಲಿ ಅಂತ?
ಸರ್, ವಿದ್ಯಾರ್ಥಿಗಳದು ಇದು ಕೇವಲ ರಾಜ್ಯ ಸರ್ಕಾರಕ್ಕೆ ಸೀಮಿತವಾಗಿಲ್ಲ ಅವರ ಎಜುಕೇಶನ್, ಅಥವಾ ಬರೀ ಕೇಂದ್ರ ಸರ್ಕಾರಕ್ಕೂ ಸೀಮಿತವಾಗಿಲ್ಲ.
ಓಕೆ,
ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹೈಯರ್ ಎಜುಕೇಶನ್ ಕೇಂದ್ರ ಸರ್ಕಾರದ ಇನ್ವಾಲ್ವ್ಮೆಂಟ್ ಇರ್ತದೆ, ಅದು up to S S L C ರಾಜ್ಯ ಸರ್ಕಾರದ ಪೂರ್ಣ ಪ್ರಮಾಣದ ಇನ್ವಾಲ್ವ್ಮೆಂಟ್ ಇರ್ತದೆ.
ಇರುತ್ತೆ. ಹ್ಮ್
ಅದು ಮಿಡ್ಲ್ ಸ್ಕೂಲ್ ಆಗ್ಬೋದು, ಹೈಸ್ಕೂಲ್ ಆಗ್ಬೋದು. So after P U C ನಂತರ ಹೈಯರ್ ಎಜುಕೇಶನ್ ಹೊರಟ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಈ ವ್ಯಾಪ್ತಿನಲ್ಲಿ ನಡೆಯುವಂಥ ಶಿಕ್ಷಣ ಸಂಸ್ಥೆಗಳು, ಅದು ಖಾಸಗಿ ಆಗ್ಬೋದು, ಅರೆ ಖಾಸಗಿ ಆಗ್ಬೋದು, ಅಥವಾ ನೇರವಾಗಿ ಕೇಂದ್ರ ಸರ್ಕಾರ ನಡೆಸುವಂಥ ಶಾಲೆಗಳಾಗ್ಬೋದು, ಶಿಕ್ಷಣ ಸಂಸ್ಥೆಗಳಾಗ್ಬೋದು, ಅಥವಾ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸಬ್ಸಿಡಿನಲ್ಲಿ ನಡೆಸುವಂಥ ಶಿಕ್ಷಣ ಸಂಸ್ಥೆಗಳಾಗ್ಬೋದು.
hmm ಹ್ಮ್ ಹ್ಮ್ ಆಗ್ಬೋದು.
ಸರ್, ಇದರಲ್ಲಿ ಏನಂದರೆ ಈ ಇಂಪಾರ್ಟೆಂಟ್ ಕೋಆರ್ಡಿನೇಷನ್ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇದರಲ್ಲಿ ತಾರತಮ್ಯ ಅನ್ನತಕ್ಕಂಥದ್ದು ತೋರಿಸಬಾರ್ದು. ಮತ್ತು ಕೇಂದ್ರ ಸರ್ಕಾರ ಮಾಡಿದ್ದನ್ನು ನಾವ್ಯಾಕೆ ಒಪ್ಕೋಬೇಕು ಅನ್ನತಕ್ಕಂಥದ್ದು ರಾಜ್ಯ ಸರ್ಕಾರದ ಮನೋಭಾವ ಇರಬಾರ್ದು.
ಹ್ಮ್ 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 ಹ್ಮ್
ಇಲ್ಲಿ ಕರ್ನಾಟಕ ಇದೆ ನಮ್ದೇನು ಅನ್ನತಕ್ಕಂಥದ್ದು ಬೇರೆ ಕೇಂದ್ರ ಸರ್ಕಾರನೂ ಮನೋಭಾವ ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ಒಟ್ಟಿಗೆ ಕೋಆರ್ಡಿನೇಷನ್ ಹೋದ್ರೆ ಮಾತ್ರ ವಿದ್ಯಾರ್ಥಿಗಳಲ್ಲಿ ಒಂದು ಆಶಾಭಾವನೆ ಸುಧಾರಣೆಗಳನ್ನು ತರ್ಬೋದು. ಇದರಲ್ಲಿ ಆ ಥರ ಮಾಡಬೇಕು ಅನ್ನತಕ್ಕಂಥ ನನ್ನ ಅಭಿಪ್ರಾಯ.
ಹ್ಮ್ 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 ಓಕೆ ಸರ್, ಒಂದು ಜನರ ಮನಸ್ಸಲ್ಲಿರುವಂಥದ್ದು ಗೊಂದಲ, ಹದಿನಾಲ್ಕನೇ ತಾರೀಕು ಫಲಿತಾಂಶ ಬರಬೇಕಾಗಿತ್ತು, ನಾಲ್ಕನೇ ತಾರೀಕೆ ಫಲಿತಾಂಶ ಬಂದ್ಬಿಡ್ತು, ಏನು ಇದರಲ್ಲಿ ಏನೋ ಏನು ಯಾಕೆ ಈ ಥರ ಆಯಿತು ಅನ್ನುವಂಥದ್ದು ಗೊಂದಲ.
ಇವ ನನಗೂ ಅದರದ್ದು ಕನ್ಫ್ಯೂಷನ್.
ಹ್ಮ್ ಹ್ಮ್ ಹ್ಮ್
ರಿಸಲ್ಟ್ ಡೇಟ್ ಇದ್ದಿದ್ದು fourteenth of June, but fourth of ಜೂನಲ್ಲಿ result ಬಂತು.
June. Hmm
ಬಟ್ ಅವತ್ತು ನಮಗೂ ಗೊತ್ತಿಲ್ಲ, ನಾವೆಲ್ಲ ಪಾರ್ಲಿಮೆಂಟ್ ರಿಸಲ್ಟ್ ಬಿಸಿನಲ್ಲಿದ್ವಿ, ಯಾಕೆ ಬಂತು ಅನ್ನತಕ್ಕಂಥ ಗೊತ್ತು.
ಹ್ಮ್ ಹ್ಮ್
ಹಂಗಾಗಿ ನಿರ್ದೇಶಕರನ್ನ ಬದಲಾವಣೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಈಗ ಇದನ್ನು ಈ ಸಿ ಬಿ ಐ ತನಿಖೆಯಲ್ಲಿ ಇವೆಲ್ಲವೂ ಗೊತ್ತಾಗುತ್ತೆ, ಏನಕ್ಕೆ ಬಂದಿದೆ, ಏನಕ್ಕಾಗಿದೆ, ಯಾಕೆ ಅಷ್ಟು ಅರ್ಲಿ ರಿಸಲ್ಟ್ ಕೊಡುವಂಥದ್ದು ಏನಿತ್ತು, ತರಾತರಿನಲ್ಲಿ ಕೊಡುವಂಥದ್ದು ಏನಿತ್ತು, ಏನು ಎಕ್ಸಾಮು ಫೋರ್ಟೀನ್ತ್ ಆಫ್ ಜೂನ್ಗೆ ಬರಬೇಕಾಗಿದ್ದು ಯಾಕೆ ಅಷ್ಟು ಅರ್ಲಿ ಟೆನ್ ಡೇಸ್ ಅರ್ಲಿ ಬಂತು ಅನ್ನತಕ್ಕಂಥ ಅದೆಲ್ಲ ಸಿ ಬಿ ಐ ಎನ್ಕ್ವೈರಿನಲ್ಲೇ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ಹ್ಮ್ ಹ್ಮ್
ನಾವೀಗ ನಾವು ಹಲ್ಲಾಗುಲ್ಲ ಮಾತಾಡೋದು ಅಷ್ಟು ಸೂಕ್ತ ಅಲ್ಲ ಅನಿಸುತ್ತೆ.
ಹ್ಮ್ ಸೂಕ್ತ ಅಲ್ಲ. ಓಕೆ.
ರಿಸಲ್ಟ್ ರಿಪೋರ್ಟ್ ಬಂದಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು.
ಹ್ಮ್ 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 ಸರ್, ಈಗ ಈ ಒಂದು ಈ ಬಹಳ ಮಹತ್ವದ ಒಂದು ಸಕಾರಾತ್ಮಕ ಹೆಜ್ಜೆಗಳನ್ನು ಕೇಂದ್ರ ಸರ್ಕಾರ ಕೈಗೊಂಡಿದೆ. ಸೊ ಇದಕ್ಕೆ ಯಾವ ರೀತಿ ವಿದ್ಯಾರ್ಥಿ ಸಮುದಾಯ ಆಗಿರ್ಬೋದು, ಒಂದು ಜನಪ್ರತಿನಿಧಿಗಳಾಗಿರ್ಬೋದು, ಇದಕ್ಕೆ ಯಾವ ರೀತಿ ಸಕಾರಾತ್ಮಕವಾಗಿ ಸ್ಪಂದಿಸಬೇಕಾಗತ್ತೆ? ಯಾಕೆ ಅಂತಂದರೆ ಸದಾಶಯ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಎಲ್ಲ ಯಾವುದೇ ಒಂದು ವಿಚಾರದಲ್ಲೇ ಆಗಲಿ.
ಹಾಂ
ನಾವು ಹುಡುಕೋ ಹುಡ್ಕೋದು, ಇದು ಮಾಡೋದು, ತಪ್ಪು ಕಂಡುಹಿಡಿಯುವಂಥದ್ದು ಪ್ರಯತ್ನಗಳು, ಅದು ಅದರಿಂದ ಒಂದು ಪ್ರತಿಫಲ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಸಿಗುತ್ತೋ ಗೊತ್ತಿಲ್ಲ. ಸೊ ಹೇಗೆ ಒಂದು ಸಕಾರಾತ್ಮಕವಾಗಿ ಸ್ಪಂದಿಸುವಂಥದ್ದು ವಿದ್ಯಾರ್ಥಿ ಸಮುದಾಯದ್ದು, ಪೋಷಕ ಸಮುದಾಯದ ಪಾತ್ರ, ಅವ್ರ ಜವಾಬ್ದಾರಿ ಏನು ಯಾ ಯಾವ ರೀತಿ ಇದಕ್ಕೆ ಒಂದು ಪರೀಕ್ಷಾ ಪದ್ಧತಿಯ ಸುಧಾರಣೆಗೆ ಅವರು ಕೈ ಜೋಡಿಸ್ಬೇಕಾಗತ್ತೆ ಅಂತ ನೀವು ಬಯಸ್ತೀರಾ?
ಸರ್, ಒಬ್ಬ ವಿದ್ಯಾರ್ಥಿ ತನ್ನ ಐದನೇ ವಯಸ್ಸಿನಿಂದ ಮೂವತ್ತನೇ ವಯಸ್ಸಿನವರೆಗೂ ಅದು ಹೈಯರ್ ಎಜುಕೇಷನ್ ಕಂಪ್ಲೀಟ್ ಮಾಡಿಸಲು ಮೂವತ್ತು ವರ್ಷ ಆಗಿರ್ತದೆ.
ಹ್ಮ್
ಅವನು ಅದು ಐ ಒಂದನೇ ತರಗತಿಯಿಂದ ಹಿಡ್ಕೊಂಡು last I I T I I M ಇದು ಮುಗಿಸುವಷ್ಟರಲ್ಲಿ ಅವನಿಗೊಂದು ಮೂವತ್ತು ವರ್ಷ ಆಗಿರ್ತದೆ.
ಹ್ಮ್ hmm ಹ್ಮ್
ಈ ಮಧ್ಯದಲ್ಲಿ ವಿದ್ಯಾರ್ಥಿಯ ಪಾತ್ರ, ಪೋಷಕರ ಪಾತ್ರ ಸಾಕಷ್ಟು ಇರ್ತದೆ.
ಹ್ಮ್ ಹ್ಮ್
ಈ ಇದಕ್ಕೆ ಪೂರಕವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇರ್ತದೆ, ಎರಡೂ ಸ್ಪಂದಿಸಲೇಬೇಕಾಗ್ತದೆ.
ಹ್ಮ್
ಇದರಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು, ಅರೆ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳ ಪಾತ್ರ ಬಹಳ ಪ್ರಮುಖವಾಗಿರ್ತದೆ.
ಹ್ಮ್ ಬಹಳ ಮುಖ್ಯ ಆಗುತ್ತೆ. ಹ್ಮ್
ಇದರಲ್ಲಿ ಯಾವುದೇ ಕಾರಣಕ್ಕೂ ಎಜುಕೇಷನ್ ಲೈನಲ್ಲಿ ನಾವು ರಾಜಕಾರಣವನ್ನು ಬೆರೆಸಬಾರ್ದು.
ಹ್ಮ್ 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 ಹ್ಮ್
ಇದ್ರಲ್ಲಿ ಅದು ಕೇಂದ್ರ ಸರ್ಕಾರ ಯಾವುದೋ ಒಂದು ಸ್ಕೀಮ್ ತಂದಾಗ ರಾಜ್ಯ ಸರ್ಕಾರ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ.
ಹ್ಮ್ ರೈಟ್.
ನೋಡಿ, ಉದಾಹರಣೆಗೆ N E P, new education policy ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅದನ್ನು ಅರ್ಥನೇ ಮಾಡ್ಕೊಳ್ಳಿಲ್ಲ.
ಹ್ಮ್ ಹ್ಮ್ ಒಂದು ಕ್ರಾಂತಿಕಾರಕವಾದ ಒಂದು ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಸರ್, ನಾನು ಸೆಕೆಂಡ್ ಬಿ ಎ ಓದ್ತೀನಿ ಸರ್, ಫೈನಲ್ ಬಿ ಎ ಮಾಡ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸಪೋಸ್ ಫೈನಲ್ ಬಿ ಎ ನಾನು ಪಾಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ನನಗೆ certificate just only P U C pass ಅಂತಾನೆ ಕೊಡ್ತಾರೆ.
ಹ್ಮ್ ಕೊಡ್ತಾರೆ, ಹೌದು.
ಈಗ ಸೆಕೆಂಡ್ ಬಿ ಎ ಪಾಸ್ ಅಂತ ಸರ್ಟಿಫಿಕೇಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಮೂರು ವರ್ಷ ಬಿಟ್ಕೊಂಡು ನಾನು ಫೈನಲ್ ಬಿ ಎ ಕಟ್ಬೋದು. ಈ ಥರದ್ದು ಹಾಂ ಈ ಥರದ್ದು ನೋಡಿ, ಎಜುಕೇಷನಲ್ಲಿ ಕ ಟೆಕ್ನಾಲಜಿ ತರಬೇಕು ಅಂತೇಳಿ ಕೌಶಲ್ಯ ಅಭಿವೃದ್ಧಿ ಸ್ಕೀಮ್ಗಳಂತದೆ.
ಕೌಶಲ್ಯ ಕೌಶಲ್ಯ ಅಭಿವೃದ್ಧಿ ಎಷ್ಟು ಯಾವ ರೀತಿ ಆಗುತ್ತೆ? ರೈಟ್.
ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಸಹ ಒಂದು ಟ್ರ್ಯಾಕ್ಟರ್ ರಿಪೇರಿ ಮಾಡ್ತಕ್ಕಂಥ ಒಂದು ಯೂನಿಟನ್ನು ಓಪನ್ ಮಾಡ್ಕೊಂಡಿದ್ದಾನೆ, ಟ್ರಿಲ್ಲರನ್ನು ರಿಪೇರಿ ಮಾಡ್ತಕ್ಕಂಥ ಒಂದು ಯೂನಿಟನ್ನು ಓಪನ್ ಮಾಡ್ಕೊಂಡಿದ್ದಾನೆ.
ಹೌದು ಹೌದು.
ಏನು ಎಜುಕೇಷನ್ ದಟ್ಟಿಗೆ ಕೇವಲ ಇಂಜಿನಿಯರಿಂಗು, ಕೇವಲ ಮೆಡಿಕಲ್ ಮಾತ್ರ ಅಲ್ಲ, ಹೊಸ ಹೊಸ ನ್ಯೂನ್ಯತೆಗಳ, ಹೊಸ ಹೊಸ ಆವಿಷ್ಕಾರಗಳನ್ನು ತರುವಂಥದ್ದು ಶಿಕ್ಷಣಕ್ಕೆ ಪೂರಕವಾಗಿ ನಾವು ನಡ್ಕೋಬೇಕಾಗುತ್ತೆ.
ಹ್ಮ್ ಓಕೆ. ಇಲ್ಲಿ ಪ್ರಮುಖವಾಗಿ ನಾವು ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತಾ ಇದ್ದೇವೆ. ಇಲ್ಲಿ ಒಂದು ಕೋಟಿ ಫೈನು ಅಂದ್ರೆ ಈ ಹೊಸ ಇದು ಎಕ್ಸಾಮಿನೇಷನ್ ಮಾಲ್ ಹತ್ತು ವರ್ಷ ಜೈಲು.
ಹತ್ತು ವರ್ಷ ಜೈಲು, ಒಂದು ಕೋಟಿ.
ಸೊ ಅದು ಒಂದು ರೀತಿ ಒಂದು ಭಯ ಮೂಡಿಸುತ್ತಾ, ಅದೊಂದು ರೀತಿ ಒಂದು ಸರಿದಾರಿಗೆ ತರೋದಕ್ಕೆ ಅದೊಂದು
ಇಲ್ಲ, ಯಾರಿಗನ ಈ ಥರದ್ರಲ್ಲಿ ಕೆಲವು ಜನಕ್ಕೆ ಪನಿಷ್ಮೆಂಟ್ ಆದಾಗ ಭಯ ಇರುತ್ತೆ.
ಹ್ಮ್ ಹ್ಮ್ ಭಯ ಇರುತ್ತೆ. ಹ್ಮ್
ಹತ್ತು ವರ್ಷ ಜೈಲು ಶಿಕ್ಷೆ, ಒಂದು ಕೋಟಿ ಪೆನಾಲ್ಟಿಯನ್ನು ಹಾಕೋದು ಪರಿ ಅವನಿಗೆ
ಹ್ಮ್ ಹ್ಮ್ ಕಾನೂನಾಗಿದೆ, ನೋಟಿಫೈ ನೋಟಿಫೈ ಆಗಿದೆ.
ಕಾನೂನು ಆಗಿದೆ. ಈಗ ಈ ಫೆಬ್ರವರಿನಲ್ಲಿ ಈ ಬಿಲ್ಲನ್ನು ಪಾಸ್ ಮಾಡಿದ್ದಾರೆ, ಪಾರ್ಲಿಮೆಂಟಲ್ಲಿ ಎರಡೂ ಸದನಗಳಲ್ಲಿ ಪಾಸ್ ಆಗಿದೆ, ರಾಷ್ಟ್ರಪತಿಯವರು ಇದಕ್ಕೆ ಮುದ್ರೆಯನ್ನು ಒತ್ತಿದ್ದಾರೆ.
ಹ್ಮ್ ಹ್ಮ್
ಈಗ ಅದನ್ನು ಚಾ ಬಂದಿದೆ.
ಹ್ಮ್ ಹ್ಮ್
ಈಗ ಈ ಕೇಸಸ್ಸಲ್ಲಿ ಈಗ NEET exam two thousand four twenty four ಜೂನಲ್ಲಿ ನಡೆದಿರ್ತಕ್ಕಂಥ ಎಕ್ಸಾಮಲ್ಲಿ ತಪ್ಪಿತಸ್ಥರು ಅಂತ ಯಾರಾಗ್ತಾರೆ ಅವರೆಲ್ಲರಿಗೂ ಸಹ ಹತ್ತು ವರ್ಷ ಜೈಲು ಮತ್ತೆ ಒಂದೊಂದು ಕೋಟಿ ಪೆನಾಲ್ಟಿ ಹಾಕುವಂಥ ಸಂದರ್ಭ ಖಂಡಿತ ಸುಪ್ರೀಂ ಕೋರ್ಟಲ್ಲಿ ಅದು ತೀರ್ಮಾನ ಆಗುತ್ತೆ.
ಹೌದು. ಹ್ಮ್ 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 ಬಿಲ್ ಪಾಸ್ ಆಗಿರೋದು.
ಅದ್ರ ಯಾಕಂದ್ರೆ ಬಿಲ್ ಪಾಸ್ ಆಗಿರ್ತಕ್ಕಂಥದ್ದು, ಇದನ್ನು ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಇರ್ತದೆ. ಆ ನಿಟ್ಟಿನಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತಲೇ ಈ ಬಿಲ್ಲೆಲ್ಲ ತಂದಿರ್ತಕ್ಕಂಥದ್ದು.
ಎಸ್, ಅಶ್ವಥ್ ನಾರಾಯಣ್ ಗೌಡ ಅವರೇ, ಬಹಳಷ್ಟು ವಿಷಯಗಳನ್ನ ಹಂಚ್ಕೊಂಡ್ರಿ. ಪರೀಕ್ಷೆಯಲ್ಲಿ ಸುಧಾರಣೆಗಳು ಬರಲಿ, ಒಂದು ವಿದ್ಯಾರ್ಥಿ ಸಮುದಾಯದಲ್ಲಿ ವಿಶ್ವಾಸ ಮೂಡಲಿ, ನಮ್ಮ ದೇಶಕ್ಕೆ ಅವರೆಲ್ಲ ಆಸ್ತಿ ಆಗಲಿ ಅಂತ ಹಾರೈಸ್ತಾ ನೀವು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ತುಂಬ ಸಂತೋಷ. ದೂರದರ್ಶನ ಕೇಂದ್ರ ಇಂಥ ವಿಚಾರವನ್ನು ಚರ್ಚೆಗೆ ತಗೊಂಡಿರ್ತಕ್ಕಂಥದ್ದು ಈ ಮುಖೇನ ವಿದ್ಯಾರ್ಥಿಗಳಿಗೆ ಒಂದು ವಿಶ್ವಾಸವನ್ನು ಮೂಡಿಸಕ್ಕಂಥ ಕಾರ್ಯಕ್ರಮವನ್ನು ತಾವು ಮಾಡಿದರೆ ಬೆಂಗಳೂರು ದೂರದರ್ಶನ ಕೇಂದ್ರಕ್ಕೆ ಧನ್ಯವಾದಗಳು. ನಮಸ್ಕಾರ.
Thank you.